ಆಸೀನಸ್ಯ ಶಯಾನಸ್ಯ ತಿಷ್ಠತೋ ವ್ರಜತೋಪಿ ವಾ ರಮಸ್ವ ಪುಂಡರೀಕಾಕ್ಷ ಹೃದಯೇ ಮಮ ಸರ್ವದಾ. ಸರ್ವಗಶ್ಚೈವ ಸರ್ವಾತ್ಮ ಸರ್ವಾವಸ್ಥಾಚು ಚಾಚ್ಯುತ ರಮಸ್ವ ಪುಂಡರೀಕಾಕ್ಷ ನೃಸಿಂಹ ಹೃದಯೇ ಮಮ. ಕರಾವಲಂಬನಂ ದೇಹಿ ಶ್ರೀಕೃಷ್ಣ ಕಮಲೇಕ್ಷಣ ಭವ ಪಂಕಾರ್ಣವೇ ಘೋರೆ ಮಜ್ಜತೋ ಮಮ ಶಾಶ್ವತ. ತ್ರಾಹಿ ತ್ರಾಹಿ ಜಗನ್ನಾಥ ವಾಸುದೇವಾಚ್ಯುತ ವ್ಯಯ ಮಾಂ ಸಮುದ್ರ ಗೋವಿಂದ ಮೃತ್ಯು ಸಂಸಾರ ಸಾಗರಾತ್. ಈ ನಾಲ್ಕು ಪದ್ಯಗಳು ನಿತ್ಯದ ನಮ್ಮ ರಕ್ಷಣೆಯ ಕವಚ ಅನ್ನುವ ಹಿನ್ನೆಲೆಯಲ್ಲಿ ನಿತ್ಯಾನುಸಂಧಾನದ ಕವಚವಾಗಿ ಉಪಯೋಗ ಆಗುವುದನ್ನ ಹಿರಿಯರು ಹೇಳ್ತಾರೆ. ಅದನ್ನೇ ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಬಹಳ ಪ್ರಧಾನವಾದ ಪ್ರಾರ್ಥನೆಯಾಗಿ ದೇವರ ಹತ್ರ ನಾವು ಕೇಳ್ಕೊಳ್ಬೇಕಾದ್ದೇನು ಅನ್ನೋದನ್ನ ಈ ಪದ್ಯದ ಮೂಲಕ ತಿಳಿಸಿಕೊಡ್ತಾ, ಭಕ್ತಿ ಅದರ ಸ್ವರೂಪ, ಅದರ ಮಹಿಮೆ ಅನ್ನೋದನ್ನ ಹೇಳಿ ಅವನಲ್ಲಿ ಪ್ರಾರ್ಥಿಸಬೇಕಾದ ರೀತಿಯನ್ನ ಎದುರಿಗಿಟ್ರು. ಆಸೀನಸ್ಯ ಶಯಾನಸ್ಯ ತಿಷ್ಠತೋ ವ್ರಜತೋಪಿ ವಾ, ಕೂತಲ್ಲಿ, ಮಲಗಿದಲ್ಲಿ, ನಿಂತಲ್ಲಿ, ನಡೆದಲ್ಲಿ, ಎಲ್ಲೆಡೆಯೂ ನನ್ನೊಡೆಯ ಪುಂಡರೀಕಾಕ್ಷ ನನ್ನೆದೆಯಲ್ಲಿ ನೆಲೆಸಿ ನನ್ನಲ್ಲಿ ಕುಣಿಯಲಿ, ನನ್ನನ್ನು ಕುಣಿಸಲಿ ಅಂತ ಪ್ರಾರ್ಥಿಸಿದರು. ಸರ್ವಗಶ್ಚೈವ ಸರ್ವಾತ್ಮ ಸರ್ವಾವಸ್ಥಾಸು ಚಾಚ್ಯುತ, ಎಲ್ಲೆಡೆ ತುಂಬಿಹ ಎಲ್ಲರೊಡೆಯನಾದ ಎಲ್ಲರಂತರ್ಯಾಮಿಯಾಗಿ ಎಚ್ಚರ ಕನಸು ನಿದ್ದೆಗಳ ಅವಸ್ಥೆಗಳನ್ನ ಸದಾಕಾಲ ಚ್ಯುತಿಯಿಲ್ಲದಂತೆ ನಡೆಸುವ ಓ ಪುಂಡರೀಕಾಕ್ಷನೇ, ಓ ನೃಸಿಂಹನೇ, ಎನ್ನ ಹೃದಯದಲ್ಲಿ ನಿರಂತರ ನಲಿದಾಡು, ನನ್ನನ್ನು ಕೂಡ ನಲಿದಾಡಿಸು ಅಂತ ಹೀಗೆ ಎರಡು ಪದ್ಯಗಳಲ್ಲಿ ಭಗವಂತ ಇಲ್ಲಿ ನೋಡಿ ಯಾವ ಅಂಶವನ್ನು ನಾವು ಬಿಟ್ಟು ಅವನನ್ನ ಬಿಟ್ಟು ಬದುಕಲಿಕ್ಕಾಗಲ್ಲ ಅನ್ನೋದು ಅಷ್ಟು ಚೆನ್ನಾಗಿ ನಿರೂಪಣೆ ಆಗಿದೆ. ಎಲ್ಲೆಡೆ ತುಂಬಿದ್ದಾನೆ, ಎಲ್ಲರ ಅಂತರ್ಯಾಮಿಯಾಗಿದ್ದಾನೆ, ಎಲ್ಲ ಅವಸ್ಥೆಗಳನ್ನು ಬಲ್ಲವನಾಗಿದ್ದಾನೆ. ಇನ್ನೇನ್ ಬೇಕು ನಮ್ಮ ಬಗ್ಗೆ ಅವನಿಗೆ ಗೊತ್ತಿರ್ಲಿಕ್ಕೆ? ನಮ್ಮ ಬಗ್ಗೆ ಯಾವುದನ್ನು ಬಿಟ್ಟಿರ್ತಾನೆ ಹೇಳಿ? ಯಾವ ವಿಷಯದಲ್ಲಿ ನಮ್ಗೆ ಅವನಿಗೆ ಸಂಬಂಧ ಅಂಟಿಸಿಕೊಳ್ಳಿಕ್ಕೆ ಇನ್ನು ಕಾರಣ ಹುಡುಕ್ಬೇಕು? ಎಲ್ಲಾ ಕಾರಣದಿಂದಲೂ ಅವನು ನನಗೆ ನಮಗೆ ಸಂಬಂಧಿ. ಅವನು ಅವನಿಗಿಂತ ಮಿಗಿಲಾದ ಮತ್ತೊಬ್ಬ ಸಂಬಂಧಿ ನಮಗೆ ಜಗತ್ತಿನಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನ ಹತ್ರವೇ ಕೇಳದೆ ಇನ್ಯಾರ ಹತ್ರ ಕೇಳಬೇಕು ನಮ್ಮ ಬದುಕಿನ ಬಗೆಗಿನ ಬವಣೆಗಳನ್ನ ಪರಿಹರಿಸು ಅಂತ? ಹಾಗಾಗಿ ಬಹಳ ಸುಂದರವಾದ ಸಂಗ್ರಹವನ್ನ ವೇದವ್ಯಾಸರು ಕೊಟ್ಟದ್ದನ್ನ, ಇದು ಯಾವುದು ಆಚಾರ್ಯರ ಸ್ವಂತ ಮಾತಲ್ಲ, ಎಲ್ಲ ವೇದವ್ಯಾಸರು ಏನು ಪುರಾಣಗಳಲ್ಲಿ ಸಂಗ್ರಹಿಸಿ ಕೊಟ್ಟಿದ್ದಾರೆ ಬೇರೆ ಬೇರೆ ಕಡೆ, ಅದನ್ನ ವಿಕ್ಷಿಪ್ತವಾದದ್ದನ್ನ ಒಟ್ಟೈಸಿಕೊಟ್ಟಂತಹ ಆ ವಿಷಯಕ್ಕಾಗಿ ನಾವು ಕೃತಜ್ಞರಾಗಿರ್ಬೇಕು ಅಂತ ನೆನಪಿಸಿಕೊಳ್ತಾ, ಭವಪಂಕಾರಣವೇ ಘೋರೆ ಕರಾವಲಂಬನಂ ದೇಹಿ. ಕರ ಅವಲಂಬನ, ಇದು ವೇದವ್ಯಾಸರದ್ದೇ ಶಬ್ದ. ನಾವೆಷ್ಟೋ ಶಬ್ದಗಳು ಆಹಾ ಎಷ್ಟು ಚಂದ, ಯಾರೋ ಕವಿಗಳು ಯಾರೋ ಆ ದೊಡ್ಡವರು ಅಂತ ಅನ್ನಿಸಿಕೊಂಡವರು, ತಪ್ಪಲ್ಲ, ದೊಡ್ಡವರೇ ನಾನು ಹೇಳ್ತಾ ಇರೋದು. ವ್ಯಾಸರನ್ನ ಆ ಅವರು ತಿರಸ್ ಅವರು ತಿರಸ್ಕರಿಸ್ಲಿಲ್ಲ, ನಾವು ಅವರ ಹೆಸರು ಹೇಳ್ಕೊಂಡು ತಿರುಗಾಡುವವರು. ಇದು ಅವರದ್ದೇ ಎಕ್ಸ್ಕ್ಲೂಸಿವ್ ಅನ್ನುವ ಹಾಗೆ ಎಷ್ಟೋ ಸರ್ತಿ ಇಂಥ ಅಪೂರ್ವವಾದ ರಚನೆಗಳ ಕುರಿತಾಗಿ ನಾವು ಎಕ್ಸಾಗ್ರೇಟ್ ಮಾಡಿ ಹೇಳ್ತೇವೆ. ಆದ್ರೆ ಅದರ ನಿಜವಾದ ಮೂಲ ಕವಿ ವ್ಯಾಸರಿರ್ತಾರೆ. ಅವರನ್ನ ನಾವು ನೆನೆಯದೆ, ಈಗ ಗೊತ್ತಿಲ್ಲದೆ ಕೆಲವೊಂದ್ ಸರ್ತಿ ಹೇಳುವುದಿರುತ್ತೆ, ಬೇಕಾದಂತೆ ಅವರು ಬಾಣೋಚ್ಚಿಷ್ಟಂ ಜಗತ್ ಸರ್ವಂ ಅಂತ ಹೇಳ್ಕೊಳ್ಳುವುದು ಇರುತ್ತೆ. ಆದ್ರೆ ಅದು ನಿಜದ ಅರ್ಥದಲ್ಲಿ ವ್ಯಾಸರ ಹೃದಯ, ವ್ಯಾಸರ ಭಾವ ಅನ್ನೋದು ನಮಗೆ ಮರೆತು ಬಿಟ್ರೆ ನಾವು ನಿಜವಾದ ಎಲ್ಲದಕ್ಕೂ ಮೂಲ ಗುರುಗಳೆನಿಸಿದ ವ್ಯಾಸರನ್ನು ಬಿಟ್ಟರೆ ನಾವು ನಿಜವಾಗಿಯೂ ಕೂಡ ಮಾತಿನ ಪ್ರಪಂಚದಿಂದ ಲುಪ್ತರಾಗಿ ಬಿಡ್ತೇವೆ. ಮಾತಿನ ಪ್ರಪಂಚದ ನಿಜವಾದ ಸೌಖ್ಯ ನಮ್ಮ ಕೈಯಿಂದ ತಪ್ಪಿ ಹೋಗುತ್ತೆ. ಅದರಿಂದ ಕರಾವಲಂಬನಂ ದೇಹಿ, ಕೈಯಿಂದ ಎತ್ತಿ ಹಿಡಿಯಪ್ಪ ಶ್ರೀಕೃಷ್ಣ, ನಿನಗೆ ಹಿಡಿಯುವುದೇನು ಕಷ್ಟದ ಕೆಲಸ ಅಲ್ಲ. ನೀನು ಮೇಲಕ್ಕೂ ಎತ್ತಬಲ್ಲೆ, ಕೆಳಕ್ಕೂ ಬೀಳಿಸಬಲ್ಲೆ, ಅಡ್ಡಕ್ಕೂ ಎಳೆಯಬಲ್ಲೆ, ಉದ್ದಕ್ಕೂ ಹ್ಮ್ ಸೆಳೆಯಬಲ್ಲೆ. ಆದ್ರಿಂದ ನೀನು ಕೃಷ್ಣ, ಅದು ಶ್ರೀಕೃಷ್ಣ. ಶ್ರೀ ಅಂತಂದ್ರೆ ಎಲ್ಲ ಇಂದ್ರಿಯಗಳ ಮೂಲಕ, ಶ್ರೀ ಅಂದ್ರೆ ಸಂಪತ್ತು, ಶ್ರೀ ಅಂದ್ರೆ ಇಂದ್ರಿಯ ಸಂಪತ್ತು. ಇಂದ್ರಿಯ ಸಂಪತ್ತುಗಳನ್ನ ಚೆನ್ನಾಗಿ ಸೆಳೆದು ನಮ್ಮ ಉತ್ಕರ್ಷಕ್ಕೆ ಕಾರಣನಾಗುವವನು ನೀನು. ಆದ್ರಿಂದಾಗಿ ನೀನೇ ಕೈ ನೀಡಬೇಕು. ಮತ್ತೆ ಇನ್ನೊಂದು ಅವನ ಆ ಅಂದ್ರೆ ಕೈ ನೀಡುವುದಕ್ಕೆ ಅವನೇ ಸಮರ್ಥ ಅನ್ನೋದಕ್ಕೋಸ್ಕರ ಈ ಶಬ್ದವನ್ನ ಬಳಸಿದ್ರು. ಮುಂದೆ ಆ ಭವಪಂಕಾರ್ಣವ ಅನ್ನುವ ಶಬ್ದವು ಅದಕ್ಕೆ ಹೊಂದಿಕೊಂಡು ಬಂದಿದೆ. ಭವಪಂಕಾರ್ಣವೇ ಘೋರೆ, ಇದು ಘೋರವಾದ ಸಂಸಾರದ ಕೆಸರು, ಕೆಸರಿನ ಸಮುದ್ರ, ಕೆಸರಿನ ಕಡಲಿನಲ್ಲಿ ಒದ್ದಾಡ್ತಾ ಇದ್ದೇನೆ ನಾನು, ಮಜ್ಜತಃ ಮುಳುಗು ಹಾಕ್ತಾ ಇದ್ದೇನೆ. ಪಕ್ಕದಲ್ಲೊಬ್ಬ ಇದ್ದ, ನಾವು ಮುಳುಗು ಹಾಕುವಾಗ ಅವನು ನಮ್ಮಲ್ಲಿ ನಮ್ಮ ಹಾಗೇನೆ ಕೆಸರಲ್ಲಿದ್ದ. ಏ ಏನ್ ಹೆದರ್ಬೇಡ, ನಾನಿದ್ದೇನೆ. ಅವನಿಗೆ ತಾನು ಕೆಸರಲ್ಲಿ ಇದ್ದೇನೆ ಅನ್ನೋದು ಗೊತ್ತಿಲ್ಲ ಬೋದಾಳ. ಅವನು ಹೇಳ್ತಾನೆ, ಏನು ಹೆದರ್ಬೇಡ, ನಾನಿದ್ದೇನೆ, ನೀನ್ ನನ್ನ ನನ್ನೊಟ್ಟಿಗೆ ಬಾ, ನಿಂಗೆ ಟಿಕೆಟ್ ಕೊಡ್ತೇನೆ ಮೋಕ್ಷಕ್ಕೆ ಅಂತ ಕೈ ಕೊಡ್ತಾನೆ. ಇಬ್ರು ಒಟ್ಟಿಗೆ ಮುಳುಗ್ತಾರೆ. ಅದಕ್ಕೆ ಹೇಳಿದ್ರು, ನೀನ್ ಈ ಸಂಸಾರದ ಆಚೆಗಿರುವವನಾಗ್ಬೇಕು. ಆದ್ರೆ ದಂಡೆ ಮೇಲೆ ನಿಂತು ಬಿಟ್ರೆ ನಮ್ ಕೈ ಕೊಡುದು ಹೇಗೆ? ದಂಡೆಲಿದ್ದವನ್ ನಮ್ಗೆ ಯಾವತ್ತು ಕೈಗೆ ಸಿಗುದೇ ಇಲ್ಲ. ಅವನ್ ಹಗ್ಗ ಹಾಕ್ತಾನೆ, ಇದೆಲ್ಲ ಮತ್ತೆ ನಾವು ಕಲ್ಪನೆ. ಏನೇ ಆದ್ರೂ ನಮಗೊಬ್ಬ ಆತ್ಮೀಯನಾಗಿ ಹತ್ತಿರದಲ್ಲಿ ಸಿಗ್ಬೇಕು, ಹಾಗಿದ್ದವನು ಬೇಕು ನಮಗೆ. ದಂಡೆಲಿದ್ದವನು ಆ ದಂಡೆ ಕೊಚ್ಚಿ ಹೋದ್ರೆ ಅಂಥ ರಕ್ಷಣೆಯ ಭರವಸೆಯನ್ನು ನಾವು ಕಳ್ಕೊಳ್ತೇವೆ. ಅಂದ್ರೆ ಅವನು ಅಕಸ್ಮಾತು ಈ ಕೆಸರಿನಲ್ಲಿ ಇಳಿದ್ರೆ ಅವನು ಮುಳುಗ್ತಾನೆ ಅಂತ ಆದ್ರೆ ನಮ್ಮ ಹಾಗೆ ಮುಳುಗುವವನ ಹತ್ರ ನಾವೇನ್ ಕೇಳುದು? ಇವತ್ತಲ್ಲ, ಇವತ್ ದಂಡೆಯಲ್ಲಿದ್ದಾನೆ, ನಾಳೆ ಇನ್ನೊಮ್ಮೆ ನಮಗೆ ಸಮಸ್ಯೆ ಬರುತ್ತೆ. ಒಂದ್ಸರ್ತಿ ಅಲ್ಲಿಂದ ಹೊರಗೆ ಬಂದು ಬಿಡ್ತೇವೆ ಅಂತ ಒಂದೇ ಸರ್ತಿಗೆ ಆಗುದಿಲ್ಲಲ್ಲ, ಎಷ್ಟೋ ದೂರದ ಸಮುದ್ರ ಇದು, ಕಡಲು ಅಂತ ಅದಕ್ಕೆ ಹೇಳಿದ್ದು, ಭವಪಂಕ ಅರ್ಣವ ಇದು. ಅಲ್ಲಿ ತನಕ ಹೋಗ್ಬೇಕು, ಆ ದಂಡೆ ತನಕ ಹೋಗ್ಬೇಕು. ನಾವು ಮುಳುಗ್ ಇಲ್ಲಿಂದ ಹೆಜ್ಜೆ ಹಾಕ್ತಾ ಹೋಗುವಾಗ ಪ್ರತಿ ಸರ್ತಿಯೂ ಹೆಜ್ಜೆ ಹೂತು ಹೋಗ್ತಾ ಇರುತ್ತೆ. ಪ್ರತಿ ಸರ್ತಿ ಹೆಜ್ಜೆ ಹೂತು ಹೋದಾಗ ಪ್ರತಿ ಸರ್ತಿ ದಂಡೆಯಲ್ಲೇ ನಿಂತ್ಕೊಂಡು ಏನು ಮಾಡ್ಲಿಕ್ಕೆ ಆಗುದು? ಇದು ಸಮುದ್ರ, ಯಾವುದೋ ದಂಡೆ ಎಲ್ಲೋ ಮೂಲೆ, ನಮ್ ಜೊತೆಗಿದ್ರೆ ಮಾತ್ರ ಭರವಸೆ. ನೀವೇನು ಯೋಚನೆ ಮಾಡ್ಬೇಡಿ, ನಾನೆಲ್ಲ ವ್ಯವಸ್ಥೆ ಮಾಡಿದ್ದೇನೆ ಅಂದ್ರೆ ನಮ್ಗೆ ವ್ಯವಸ್ಥೆ ಮಾಡಿದವನ ಜೊತೆಗೆ ಪ್ರೀತಿ ಆಗುತ್ತೆ ಹೊರತು, ಅಂದ್ರೆ ನಮ್ ಜೊತೆಗೆ ಇದ್ದು ವ್ಯವಸ್ಥೆಗೆ ಸಹಕರಿಸಿದವನ ಜೊತೆಗೆ ಆತ್ಮೀಯತೆ ಬೆಳೆಯುತ್ತೆ ಹೊರತು ವ್ಯವಸ್ಥೆ ಮಾಡಿದವನ ಬಗ್ಗೆ ಮರೆತು ಬಿಡ್ತೇವೆ ನಾವು. ಆದ್ರಿಂದ ಕೃಷ್ಣನನ್ನ ಅವರು ಬಳಸಿದ ಶಬ್ದ ಕರೀಲಿಕ್ಕೆ ಕಮಲೇಕ್ಷಣ ಅಂತ. ತುಂಬಾ ಚಂದದ ಶಬ್ದ ಇದು. ಬಹುಶಃ ದೇವರನ್ನ ಇದಕ್ಕಿಂತ ಚಂದದಲ್ಲಿ ನಮಗಾಗುವವನು ಅಂತನ್ನುವ ಭಾವವನ್ನ ತುಂಬಿ ಹೇಳುವ ಶಬ್ದ ಸಿಗ್ಲಿಕ್ಕಿಲ್ಲ. ಕಮಲ ಅನ್ನುವುದು ಯಾಕೆ ಕಮಲ ಅಂತ ಹೇಳ್ತಾರೆ? ಕಂ ಅಲಂಕರೋತಿ ಇತಿ ಕಮಲಂ. ಅದು ನೀರನ್ನ, ನೀರಿನ ಮಡುವನ್ನ ಚಂದ ಮಾಡುತ್ತೆ. ಅಂದ್ರೆ ಅದು ಇದ್ರೆ ಆ ಸರೋವರಕ್ಕೊಂದು ಚಂದ. ಆ ಸರೋವರ ಚಂದ ಆಗುದೇ ಕಮಲಗಳು ಅರಳಿದ್ರೆ ಮಾತ್ರ. ನಾವು ಈ ಏನಂತಾರೆ, ನೀರು ಕೊಳಿಬಾರ್ದು ಅಥವಾ ನೀರು ಕೆಸರಾಗಬಾರ್ದು ಅಂತ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇಟ್ಟ ನೀರು ಅದು ನೋಡ್ಲಿಕ್ಕೆ ಮಾತ್ರ ಚಂದ, ಇಳಿದು ಬಂದ್ರೆ ಮೈಯೆಲ್ಲ ಸುಟ್ಟೇ ಹೋಗುತ್ತೆ ಆ ಗಂಧಕದ ಪ್ರಭಾವದಿಂದ. ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ. ಯಾವುದು ಸಹಜವಾದ ನೀರು ಅಂತಂದ್ರೆ ತೊರೆಯ ನೀರು, ತೊರೆಯದ ನೀರು, ನಿರಂತರ ಹರಿಯುವ ನೀರು, ಮರೆಯಾಗದ ನೀರು, ಅದು ನಿಜವಾದ ನೀರು. ಆ ನೀರಿನ ಬದಿ ಬದಿಗಳಲ್ಲಿ ಅಂದ್ರೆ ಪ್ರವಾಹ ಹರಿಯುವಾಗ್ಲೂ ಪ್ರವಾಹ ಒಂದು ಚೂರು ಗೋಡೆಗೆ ಆನಿಕೊಂಡು ಹೋಗುತ್ತೆ. ಅಲ್ಲಿ ಚೂರು ಕೆಸರು ಉಳಿದಿದ್ರೆ ಆವಾಗ ಈ ಕಮಲಗಳು ಅರಳುತ್ತವೆ. ಹಾಗೆ ನಾವು ಸಂಸಾರದಲ್ಲಿರುವವರು ಅಂದ್ರೆ ಕೆಸರಿನಲ್ಲಿರುವವರು. ಹರಿಯುವ ನೀರಿನ ಮಧ್ಯದಲ್ಲಾದ್ರೆ ಕೆಸರು ಹೊಟ್ಟೋಗ್ತಿತ್ತು. ಇದು ಕಡಲು, ಇಲ್ಲೇ ಸ್ಟ್ರಕ್ ಆಗಿದೆ ಈ ಸಂಸಾರ. ಇದು ತಾನಾಗಿ ಹರಿದ ಅಲ್ಲಿ ತನಕ ನಮ್ಮನ್ನ ಮುಟ್ಟಿಸುವ ಸಂ ನದಿಯ ಹಾಗಿನ ವೇಗ ಇಲ್ಲ ಇದಕ್ಕೆ. ಇದನ್ನು ದಾಟ್ಕೊಂಡೇ ಆಚೆ ಹೋಗ್ಬೇಕು. ಆವಾಗ ಆ ಕೆಸರಿನ ಮಧ್ಯದಲ್ಲಿ ಅರಳಿದ ಕಮಲ ಎಂದೂ ಕೂಡ ನೀರನ್ನಾಗ್ಲಿ ಕೆಸರನ್ನಾಗ್ಲಿ ಅಂಟಿಸಿಕೊಳ್ಳದೆ ಅದರ ಜೊತೆಗಿರುತ್ತೆ. ಅಂತಹ ವಿಶಿಷ್ಟವಾದ ವ್ಯಕ್ತಿತ್ವ ಕಮಲಕ್ಕಿದೆ. ಆ ಕಮಲವನ್ನ ಉದಾಹರಣೆಯಾಗಿ ಕಮಲೇಕ್ಷಣ ಅಂದ್ರು. ಕಮಲದಂತಹ ಕಣ್ಣುಗಳುಳ್ಳವನೇ ಅಂದ್ರೆ ದೇವರಿಗೆ, ಅಯ್ಯೋ ದೇವರೇ ನಾನ್ ಕೇಳಿದ್ದು ಅಂದ್ರೆ ಕಮಲೇಕ್ಷಣ ಅಂತ ಕರೆದಿದ್ದು, ಕರಾವಲಂ ದೇಹಿ ಅಂತ ಹೇಳಿದ್ದು. ಕಮಲದಂತಹ ಕೈಗಳು ಬೇಕು, ಕಮಲದಂತಹ ಕಣ್ಯಕೆ ಅಂದ್ರೆ ಈ ಕಾಳಿಯ ಮರ್ದನ ಮಾಡುವ ಪೂರ್ವದಲ್ಲಿ ಕೃಷ್ಣನನ್ನ ಎಲ್ಲ ಗೋಪಾಲಕರು ಗೋಪಿಯರು ಕರೆದಿ ಕರೀತಾರೆ. ತಮ್ಮ ಮನೆಯ ದೇವತೆಯಾದಂತಹ ಗೋವುಗಳು ನೀರು ಕುಡಿದು ಹಸು ನೀಗಿದ್ದಾವೆ, ಪ್ರಾಣ ತೊರೆದ ಸ್ಥಿತಿಯಲ್ಲಿ ಬಿದ್ದಿದ್ದಾವೆ. ಕೃಷ್ಣ ಬಂದ ತಕ್ಷಣವೇ ಎಲ್ಲವನ್ನು ಅತ್ಯಂತ ಪ್ರೀತಿಯಿಂದ ಅಮೃತದ ರಸ ನೋಟವನ್ನ ಬೀರಿದ ಅಂತೆ. ಎಲ್ಲ ಎದ್ ನಿದ್ದೆಯಿಂದ ಎದ್ದು ಕೂತುವಂತೆ, ಹಿಂದಿನ ಯಾವ ವೇದನೆಯೂ ನೆನಪಿಲ್ಲದೆ, ಕೇವಲ ಕಣ್ಣಿನಿಂದಲೇ ಎಬ್ಬಿಸುವ ಭ್ರೂ ವಿಭ್ರಮದಿಂದಲೇನೆ ಎಂಥ ಸಮಸ್ಯೆ ಬಂದಾಗ್ಲೂ ಅದನ್ನ ಪರಿಹರಿಸಬಲ್ಲಂತಹ ಶಕ್ತಿ ಅವನ ದೃಷ್ಟಿಗೆ ಇದೆ. ಆದ್ರಿಂದ ಕೈ ಬೇಕಿಲ್ಲ ಅಂದ್ರು, ಕಣ್ಣೇ ಸಾಕು ಅಂತ. ಇದು ಒಂದು. ಕಣ್ಣಿನ ಇನ್ನೊಂದು ಹಿನ್ನೆಲೆಯನ್ನ ಉಪನಿಷತ್ತಿನ ಹಿನ್ನೆಲೆಯಲ್ಲಿ ಗಮನಿಸಿದ್ರೆ, ಕಣ್ಣು ಅನ್ನೋದು ಅಪರೂಪದ ಒಂದು ಇಂದ್ರಿಯ. ಕೈ, ಕಾಲು, ತಲೆ, ಬೆನ್ನು, ಈ ದೇಹದ ಯಾವುದೇ ಭಾಗವಾದ್ರೂ ಕೂಡ ನಾವು ಕೈ ಹಾಕಿ ಉಜ್ಜಿ ತೊಳಿಬೇಕು. ಮೂಗಲ್ಲೂ ನಾವು ಗಲೀಜಾಗಿದ್ರೆ ಅದನ್ನ ಸೀಟಿ ತೆಗಿಬೇಕಾಗತ್ತೆ, ಹಲ್ಲು ಉಜ್ಜಬೇಕಾಗತ್ತೆ, ಕಿವಿಯಲ್ಲಿ ಕಸ ಕೆಲವೊಮ್ಮೆ ತೆಗಿಬೇಕಾಗತ್ತೆ. ಆದ್ರೆ ಕಣ್ಣಿನಲ್ಲಿ ಕಸ ಬಿದ್ರೆ ತಕ್ಷಣವೇ ನೀರು ಹರಿಯತ್ತೆ, ತಾನೇ ವರ್ತಮನೀ ಏವ ಗಚ್ಚತಿ, ತಾನೇ ಜಾರಿಕೊಂಡು ಹೋಗುತ್ತೆ, ಕಸ ಅಲ್ಲಿ ನಿಲ್ಲಲ್ಲ. ತಾನೇ ತನ್ನನ್ನ ತೊಳೆದುಕೊಳ್ಳುವ ದೇಹದ ಸಹಜ ಇಂದ್ರಿಯ ಕಣ್ಣು. ಅದು ಇನ್ನೊಬ್ಬರ ಸಹಾಯದಿಂದ ಕೊಳೆ ಆಗುದಿಲ್ಲ, ಕೊಳೆ ಬಿದ್ರೂ ಅದನ್ನು ಉಳಿಸ್ಕೊಳ್ಳುವುದಿಲ್ಲ. ಕಣ್ಣಿಗೆ ಆ ಗುಣವನ್ನ ಹೇಳಿದ್ದನ್ನೇ ಭಗವಂತನ ಸಂಬೋಧನೆಯಾಗಿ ಬಳಸಿದ್ರಲ್ಲೂ ಒಂದು ಸ್ವಾರಸ್ಯ ಇದೆ. ತಾನೇ ತಾನಾಗಿ ಅತ್ಯಂತ ಪರಿಶುದ್ಧ, ಅದು ಕೊಳೆ ಆಗುದೇ ಇಲ್ಲ. ಕಮಲದ ಎಲೆ ಹೇಗೆ ಕೊಳೆಯಾಗುದಿಲ್ವೋ ಹಾಗೇನೆ ಪರಮ ಅದಕ್ಕೆ ಎಸೆದ್ರೂ ಕೂಡ ಅದು ಕೊಳೆ ಆಗುದಿಲ್ಲ ಕಮಲದ ಎಲೆ ಎಲೆ. ಹಾಗೆ ಪರಮಾತ್ಮನ ಕಣ್ಣು ಕೂಡ, ಅಂದ್ರೆ ಪರಮಾತ್ಮನ ಹಿನ್ನೆಲೆಯಲ್ಲಿ ನಮ್ಮ ಕಣ್ಣು ಕೂಡ ಅದಕ್ಕೆ ಕಸ ಬಿದ್ರೂ ಕೂಡ ಅದು ತಾನು ಅಂಟಿಸಿಕೊಳ್ಳುವುದಿಲ್ಲ, ಜಾರಿ ಹೋಗುತ್ತೆ. ಹಾಗೆ ಇನ್ನೂ ಅದರ ಸ್ವಾರಸ್ಯ, ಇಡೀ ದೇಹದ ಅಥವಾ ಇಡೀ ಒಬ್ಬ ಮನುಷ್ಯನ ವ್ಯಕ್ತಿತ್ವದ ಗುರುತಿರುವುದೇ ಕಣ್ಣಲ್ಲಿ. ಭಗವಂತನ ಕಣ್ಣು ಒಂದು ದೃಷ್ಟಿಯೊಂದು ಬಿದ್ರೆ ಅದು ನೆನಪಲ್ಲಿ ಉಳಿಯುವಂಥದ್ದು, ಬೇರೆ ಎಲ್ಲ ನಮಗ್ ಮರ್ತೋಗ್ಬೋದು, ಅದು ಆಕರ್ಷಣೆ ಅಂತ ಅನ್ನಿಸದೇ ಇರ್ಬೋದು. ಆದ್ರೆ ಕಣ್ಣು ಇಡೀ ದೇಹದ ಗುರುತನ್ನ ಕೊಡುವಂಥದ್ದು. ಲಕ್ಷಣ ಕೆಲವೊಮ್ಮೆ ಈ ಸ್ಟ್ರಿಪ್ ಹಾಕಿ ಬಿಡ್ತಾರೆ ಈ ಪತ್ರಿಕೆಗಳಲ್ಲಿ, ಗೊತ್ತಾಗ್ಬಾರದು ಅಂತ. ಅಂತಹ ಒಂದು ಇಡೀ ಸೌಂದರ್ಯದ ಮೂಲ ಖನಿ ಮತ್ತು ವ್ಯಕ್ತಿಯ ಪರಿಚಯದ ಗುರುತಾಗಿ ಕಣ್ಣಿರುವುದಾದ್ರಿಂದಾಗಿ ನಮ್ಗೆ ದೇವರ ಗುರುತನ್ನ ಹಿಡಿಲಿಕ್ಕೆ ಬೇಕಾದದ್ದು ಅವನ ಕಣ್ಣು. ಕಮಲದಂತಹ ನಸೆಗೆಂಪಿನ ಅರಳಿದ ಕರುಣಾರಸದ ಧಾರೆಯನ್ನ ಸುರಿಯುವ ಭಗವಂತನ ಕಣ್ಣು ಅನ್ನುವುದನ್ನ ಹೇಳಲಿಕ್ಕೆ ಅದು ಕಮಲೇಕ್ಷಣ. ಅಲ್ಲಿ ಕೊಳೆ ಅಂಟುವುದಿಲ್ಲ, ಅದು ಕಮಲದ ಹಾಗೆ ಕೆಸರಿನ ಮಧ್ಯದಲ್ಲೇ ಇರುತ್ತೆ, ನಮ್ ಜೊತೆಗೆ ಇರ್ತಾನೆ ಅಂತ. ಈ ಸಂಸಾರದಲ್ಲಿ ನಮ್ ಜೊತೆಗೆ ಇದ್ದಾನೆ ದೇವರು. ದೇವರೆಲ್ಲೋ ದೂರದಲ್ಲಿಲ್ಲ, ದಂಡೆಯಲ್ಲಿ ಕೂತವನಲ್ಲ ದೇವರು, ನಮ್ ಜೊತೆಗೆ ಇದ್ದಾನೆ. ಆದ್ರೆ ಅವನಿಗೆ ಕೆಸರು ಅಂಟಲ್ಲ, ತಾನು ದೋಷಯುಕ್ತ ಅಲ್ಲ, ಆದ್ರೆ ನಮ್ಮ ದೋಷವನ್ನ ಪರಿಹರಿಸಬಲ್ಲವ, ಕಣ್ಣಿನಿಂದಲೇ ನಮ್ಮನ್ನು ಎತ್ತಿ ಬಿಡಬಲ್ಲ. ಅದರಿಂದಾಗಿ ದೇವರ ಕಣ್ಣು ಕೈಯ ಕೆಲಸ ಮಾಡುತ್ತೆ ಅನ್ನೋದಕ್ಕೋಸ್ಕರ ಕರಾವಲಂಬನಂ ದೇಹಿ, ಓ ಸುಂದರದ ಸುಂದರವಾದ ಕಣ್ಣಿನವನೇ ಕೈ ಎತ್ತಿ ನಡೆಸು. ಆದ್ರೆ ಕಣ್ಣಿನವನೇ ಅಂತ ಕರೆದು ಕೈ ಎತ್ತಿ ನಡೆಸು ಅಂತ ಕೇಳ್ತಿರಲ್ವ, ಅಂದ್ರೆ ಅವನ ಕಣ್ಣೇ ಕೈ, ಅಂತಹ ಅಪೂರ್ವವಾದ ಶಕ್ತಿ ಅವನ ಕೈಗಿದೆ. ಶ್ರೀಕೃಷ್ಣ ಕಮಲೇಕ್ಷಣ ಭವ ಪಂಕಾರಣವೇ ಘೋರೆ. ಇದು ಸಾಮಾನ್ಯ ಕೆಸರಲ್ಲ, ಸಮುದ್ರದ ಹಾಗೆ ಕೊನೆಯಿಲ್ಲದ ಕೆಸರು, ಮುಗಿಗೊಳ್ಳದ ಕೆಸರು. ಮತ್ತೆ ಮತ್ತೆ ಅದು ಆವಿಯಾಗಿ, ಮೋಡವಾಗಿ, ನದಿಯಾಗಿ ಮತ್ತೆ ಸಮುದ್ರಕ್ಕೆ ಬಂದು ಬೀಳಿಸುವ ಕೆಸರು. ಸಮುದ್ರದ ನೀರು ಅದು ಮತ್ತೆ ತಿರುಗಿಸ್ತಾ ಇರುತ್ತೆ. ಆದ್ರಿಂದ ಇಲ್ಲಿಂದ ಎತ್ತಿ ಎಳ್ಕೊಳ್ಬೇಕಂದ್ರೆ ಈ ಸೂರ್ಯನ ಕಿರಣ ಇದ್ರೆ ಸಾಕಾಗುದಿಲ್ಲ. ಅದಕ್ಕೆ ಕೃಷ್ಣ ಅಂತ ಕರೆದದ್ದು. ಇದು ಉತ್ಕರ್ಷ. ಸೂರ್ಯನ ಕಿರಣ ಮೇಲಕ್ಕೆ ಎಳೆದು ತಗೊಂಡ್ ಬಂದ್ ಮತ್ತೆ ಬೆಟ್ಟದ ತುದಿಗೆ ಹಾಕುತ್ತೆ, ಮತ್ತೆ ಅಲ್ಲಿಂದ ಜಾರಿ ಕೆಳಗೆ ಬೀಳುತ್ತಾ ಇರ್ಬೇಕಾಗುತ್ತೆ. ಇದು ತ್ರಿದಿವ ನಿರಯ ಭೂಗೋಚರಾನ್, ಸ್ವರ್ಗ ನರಕ ಸಂಸಾರದ ಏರಿಳಿತಗಳಲ್ಲಿ ಬೀಳಿಸುವಂತಹ ಕಿರಣವಾದ್ರೆ ಕೃಷ್ಣನ ಉತ್ಕರ್ಷದ ಕಿರಣ ಮೇಲಕ್ಕೆ ಎಳೆಯುವ ಕಿರಣ ಮತ್ತೆ ಕೆಳಕ್ಕೆ ಬೀಳಿಸುವಂತಹದ್ದಲ್ಲ. ಆದ್ರಿಂದಾಗಿ ನೀನೇ ಕೈ ಹಿಡಿದು ನಡೆಸಬೇಕು. ಉಳಿದವರ ಕರ, ಉಳಿದವರ ಕಿರಣಗಳು ಅಂದ್ರೆ ಸೂರ್ಯನ ಕಿರಣ ಆಗಿರ್ಬೋದು ಅಥವಾ ಇನ್ಯಾರದ್ದೇ ಪ್ರಭಾವ, ಅದು ಜಗತ್ತಿನ ಆಚೆಗೆ ಕರ್ಕೊಂಡು ಹೋಗುದಿಲ್ಲ, ಜಗತ್ತಿನ ಒಳಗೆ ಮೇಲೆ ತನಕ ಕರ್ಕೊಂಡೋಗಿ ಕೈ ಬಿಟ್ಟು ಬಿಡ್ತಾರೆ ಡಮ್ ಅಂತ. ಆದ್ರೆ ನನಗೆ ಮತ್ತೆ ಡಮ್ ಅಂತ ಇಲ್ಲಿ ಬೀಳ್ಲಿಕ್ಕೆ ಇಷ್ಟ ಇಲ್ಲ, ನನಗೆ ಮತ್ತೆ ಇಲ್ಲಿ ಬಿದ್ದು ಸಿಕ್ಕಾಕೊಳ್ಳಿಕ್ಕೆ ಮನಸ್ಸಿಲ್ಲ. ಆದ್ರಿಂದಾಗಿ ಮಜ್ಜತಃ ಮುಳುಗ್ತಾ ಇದ್ದೇನೆ ದೇವರು. ಬರೀ ಕೆಸರಾಗಿ ನಡೆಯುವುದಕ್ಕೆ ತೊಂದರೆ ಆದ್ರೂ ತೊಂದರೆ ಇಲ್ಲ, ಆ ಕೆಸರನ್ನ ತಿನ್ಬೇಕಾಗತ್ತೆ, ಮುಳುಗಿ ಕುಡಿಬೇಕಾಗತ್ತೆ. ಮುಳುಗಿ ಏಳ್ತೇನೆ, ಮುಳುಗಿ ಏಳ್ತೇನೆ, ವ್ಯಥೆಯ ಪಾರವನ್ನ ತಾಳಲಾರದೆ ನಿನ್ನಲ್ಲಿ ಮೊರೆ ಇಡ್ತಾ ಇದ್ದೇನೆ, ರಕ್ಷಿಸು, ಯಾಕೆಂದ್ರೆ ನೀನು ಶಾಶ್ವತ. ತುಂಬಾ ಚಂದವಾದ ಮಾತು. ಶಾಶ್ವತ ಅನ್ನೋದು ಶಾಶ್ವತೇಕ ಪ್ರಕಾರ ಅಂತ. ಇವತ್ತು ಏನೋ ನಿನಗೆ ಸ್ವಲ್ಪ ಮೈಯಲ್ಲಿ ತಾಕತ್ತಿದೆ, ಆದ್ರಿಂದಾಗಿ ನೀನು ಇದನ್ನೆಲ್ಲ ನಡೆಸುವವನಾಗಿದ್ದಿ. ಇನ್ನು ಕೆಲವು ದಿವಸ ಹೋದ್ಮೇಲೆ ಗಾಡ್ is dead, ಅವನಿಗೆ ಶಕ್ತಿ ಇಲ್ಲ, ಅವನಿಗೆ ಈಗ ಸುಸ್ತಾಗಿದೆ, ವಯಸ್ಸಾಗಿದೆ, ಇಲ್ಲ. ಎಷ್ಟು ಜನ ಎಷ್ಟು ಕಾಲದಿಂದ ಎಷ್ಟು ನಮ್ಗೆ ಈ ಇತಿಹಾಸ ಎರಡು ಸಾವಿರ ವರ್ಷದ ಹಿಂದಿದ್ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಈ ಇತಿಹಾಸವೇ ಇಲ್ಲ ಅಂತ ಅನ್ನುವರ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿದ್ರೆ ನಾವು ದೇವರಿಗೊಂದು ಮಿತಿ ಹೇಳ್ದಂಗ ಆಗುತ್ತೆ. ಅವರಿಗೆ ಪಾಪ ಅಷ್ಟೇ ಕಣ್ಬಿಟ್ಟಿದ್ ಕಣ್ಬಿಟ್ಟದ್ದವರು. ನಮ್ಮ ಇತಿಹಾಸಕಾರರು ಲಕ್ಷಾಂತರ ವರ್ಷದ ಇತಿಹಾಸ, ಕೋಟ್ಯಂತರ ವರ್ಷದ ಇತಿಹಾಸವನ್ನ ಹೇಳಿರುವುದನ್ನ, ಎಲ್ಲಾ ಕಾಲದಲ್ಲೂ ಭಗವಂತನವರಿಗೆ ರಕ್ಷಣೆ ಕೊಟ್ಟಿರುವುದನ್ನ ದಾಖಲೆ ಮಾಡಿದ್ರೆ, ನಾವು ಇನ್ನೂ ಲೋಹಯುಗ, ಶಿಲಾಯುಗ, ವೇದಯುಗ ಅಂತ ಏನೇನೋ ಅದೇ ಆ ತಲೆಯಲ್ಲಿ ಕೂತರೆ ಇದೆಲ್ಲ ಅರ್ಥ ಆಗೋದು ಕಷ್ಟ. ಅದರಿಂದಾಗಿ ಅನಂತ ಕಾಲದಿಂದ ಶಾಶ್ವತ ನೀನು, ಅನಂತ ಕಾಲದಿಂದ ಈ ರೀತಿಯಾದ ಪ್ರವೃತ್ತಿಯನ್ನ ಮಾಡಿ ನಿನಗೆ ಅಭ್ಯಾಸ ಇದೆ. ಏನೋ ಮರೆಯ, ಫಸ್ಟ್ ಟೈಮ್ ಬಂದಿದ್ಯಾ ಈ ಕೆಲಸ ಮಾಡ್ಲಿಕ್ಕೆ, ಗೊತ್ತಾ, ಈ ಹಿಂದೆ ಈ ಕೆಲಸ ಎಲ್ಲ ಮಾಡಿ ಅಭ್ಯಾಸ ಇದೆಯಾ ಅಂತ ನಾವು ಕೆಲವೊಂದ್ಸರ್ತಿ ನಮ್ಮ ಮನೆಗೆ ಬಂದ ಕೆಲಸದವರ ಹತ್ರ ವಿಚಾರಣೆ ಮಾಡ್ತೇವಲ್ಲ, ಸರಿ ಮಾಡಿದೀರಾ, ಇದ್ರ ಬಗ್ಗೆ ಗೊತ್ತಿದೆಯಾ ನಿಮಗೆ ಅಂತ ಕೇಳಲ್ವಾ? ಅದಕ್ಕೆ ದೇವರೇ ತನ್ನ ಪರಿಚಯವನ್ನು ಕೊಡುವಾಗ ಶಾಶ್ವತ ಅಂದ್ರು. ನನ್ಗೆ ಇದು ಹಿಂದಿನಿಂದ ಮಾಡಿ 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 ಚೆನ್ನಾಗಿ ಅಭ್ಯಾಸ ಇದ್ದು ಈಗ ಇದನ್ನು ಮಾಡ್ತಾ ಇದ್ದೇನೆ. ಅಂದಾಗಿ ನೀವು ಮೇಲೆ ಎತ್ತಾಕುದ್ರಲ್ಲಿ ಕೈ ಎತ್ತಿ ಬಿಡುವ ಹಿನ್ನೆಲೆಯನ್ನು ಯೋಚನೆ ಮಾಡಬೇಡಿ. ಎತ್ತಿದ್ರೆ ಮತ್ತೆ ಕೆಳಕ್ಕೆ ಬೀಳಿಸುವ ಪ್ರಶ್ನೆಯೇ ಇಲ್ಲ. ಇದು ಶಾಶ್ವತೇಕ ಪ್ರಕಾರ. ಆವತ್ತಿನಿಂದ ಇವತ್ತಿನ ತನಕವೂ ಅಂಥದ್ದೇ ಕೆಸರಿನಲ್ಲಿ ಓಡಾಡಿ ಅಭ್ಯಾಸ ಇರುವಂತಹ ನಡೆಯವನಾದ್ರಿಂದಾಗಿ ಹೇ ಕೃಷ್ಣ, ಶ್ರೀಕೃಷ್ಣ, ಲಕುಮಿಯೊಡಗೆ ಒಡನೆ ಈ ಸಂಸಾರದ ಬಂಧನದ ಬೇಲಿಯನ್ನ ದಾಟಿಸುವ ನೀನು ಇಬ್ರು ಒಟ್ಟಿಗಿದ್ರೆ ಆವಾಗ ನಿಮ್ಮಿಬ್ಬರ ಕರುಣೆಯಿಂದ ನಾನೆದ್ದು ಬರಬಲ್ಲೆ ಅನ್ನೋದಕ್ಕೋಸ್ಕರ ಶ್ರೀ ಅನ್ನುವ ಶಬ್ದವನ್ನು ಕೂಡ, ಆ ಶಬ್ದ ಹಾಗೆ ಅದನ್ನು ವಿಚಾರ ಮಾಡ್ತಾ ಹೋದ್ರೆ ಅದು ಈ ಶ್ಲೋಕ ಎಷ್ಟು ಬಿಡಿಸಿದ್ರೂ ತೆರ್ಕೊಳ್ತಾ ಹೋಗುತ್ತೆ. ಅಂತೂ ಸುಂದರವಾದ ಈ ಪ್ರಾರ್ಥನೆ ನಾವು ನಿತ್ಯದಲ್ಲಿ ಮಾಡ್ಕೊಂಡ್ರೆ ನಿಜವಾಗಿ ಮನಸ್ಸಿಗೆ ಸಮಾಧಾನ ಸಿಗದೇ ಇರುತ್ತಾ, ಮನಸ್ಸಿನಲ್ಲಿ ಧೈರ್ಯ ಮೂಡದೇ ಇರುತ್ತಾ, ನಮ್ಮ ಸುತ್ತ ಆಗ್ತಾ ಇರುವ ಈ ಆ ಅಸಹನೆ ಹುಟ್ಟಿಸುವಂತಹ ಕಾರ್ಯಗಳಿಂದ ನಾವು ಪಾರಾಗದೇ ಇರ್ತೇವ, ಮನಸ್ತ ಮನಸ್ಥಿತಿ ಅನ್ನೋದು ಸ್ಥಿಮಿತ ಕಳ್ಕೊಳ್ಳುತ್ತಾ, ನೆಮ್ಮದಿ ಅನ್ನೋದು ಕೈತಪ್ಪಿ ಹೋಗುವುದು ಸಾಧ್ಯ ಇದೆಯಾ? ಈ ಪ್ರಾರ್ಥನೆ ಪ್ರಾಮಾಣಿಕವಾಗಿ ಮಾಡಿದ್ದ ಹೌದಾದ್ರೆ ನಮ್ಮ ಬದುಕಿನ ಎಲ್ಲಾ ದುಗುಡಗಳಿಗೂ ಕೂಡ ಇದು ಉತ್ತಮವಾದ ಔಷಧ ಅಂತ ಭಾವಿಸ್ಲಿಕ್ಕೆ ಏನೂ ಕಮ್ಮಿ ಇಲ್ಲ. ಇನ್ನೊಂದು ಪದ್ಯ ಅದರ ವಿಷಯದಲ್ಲಿ ಬಂದದಿದೆ, ನಾಳೆ ಅದರ ಚಿಂತನೆ ಮಾಡೋಣ.